ಹಾಯ್ ವೆಲ್ಕಮ್ ಬ್ಯಾಕ್ ಟು ಯೂಟ್ಯೂಬ್ ಚಾನಲ್ ಕೈ ರುಚಿಗೆ ಸ್ವಾಗತ ನಾನು ಪ್ರೇಮ ನೋಡಿ ಏನು ಮಾಡ್ತಾ ಇದ್ದೀನಿ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಮಸಾಲೆ ಪುರಿ ನಾವು ರೋಡ್ ಸೈಡೆಲ್ಲ ಮಾಡ್ತಾರೆ ನೋಡಿ ಮಸಾಲೆ ಪುರಿ ಅದೇ ಥರ ಅಷ್ಟೇ ಟೇಸ್ಟಿಯಾಗಿದೆ ತುಂಬ ಚೆನ್ನಾಗಿದೆ ಹೊರಗಡೆ ತಿನ್ನೋ ಬದಲು ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು ತುಂಬ ಟೇಸ್ಟಿಯಾಗಿರುತ್ತೆ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ ಬೇಕಾಗುವಂಥ ರೆಸಿಪಿಗಳನ್ನು ಕೂಡ ನೋಡೋಣ ಬನ್ನಿ ನೋಡಿ ಇಲ್ಲಿ ಆಲು ಇದನ್ನ ಮಾಡಲಿಕ್ಕೆ ಸರಿ ಬಟಾಣಿ ಕಾಳು ನಾನು ನೈಟು ನೆನೆ ಇಟ್ಟಿದ್ದೆ ನೋಡಿ ನೆನೆದಿದ್ದಾವೆ ಈಗ ಇನ್ನು ನೀರು ಸಮೇತ ತೊಳಸ ಇಟ್ಟಿದ್ದೀನಿ ಈಗ ನೀರು ಸಮೇತ ಇಲ್ಲಿ ಬಟಾಣಿ ಕಾಳನ್ನು ಹಾಕ್ತಾ ಇದ್ದೀನಿ ನೋಡಿ ಇದರೊಳಗಡೆ ಆಲೂಗಡ್ಡೆನ ಕಟ್ ಮಾಡಿ ಈ ಥರ ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನಾನು ಇದ್ರ ಮೇಲೇ ಇಟ್ಕೊಂಡ್ಬಿಡ್ತೀನಿ ಆಲೂಗಡ್ಡೆ ಕೂಡ ಮತ್ತು ಇನ್ನೊಂದು ಸರ್ತಿ ಬೇಯಿಸ್ಕೊಳ್ಳೋದು ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್ ಎಷ್ಟು ಹಾಕಿಬಿಟ್ರೆ ಸಾಕು ನಾನು ಇಲ್ಲಿ ನಾಲ್ಕು ಆಲೂಗಡ್ಡೆನ ತಗೊಂಡಿದ್ದೀನಿ ಈ ಥರ ಹಾಕ್ತೀನಿ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ನೀರು ಕಮ್ಮಿ ಆಗುತ್ತೆ ನೋಡಿ ಒಂದಿಷ್ಟು ನೀರು ಹಾಕಿದ್ದೀನಿ ಈಗ ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ನಾನು ಇಲ್ಲಿ ಸೇರಿಸ್ಕೊತೀನಿ ಬೇಯಿಸುವಾಗ ನೋಡಿ ಈ ಥರ ಸ್ವಲ್ಪ ಉಪ್ಪನ್ನು ನಾನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಈಗ ಇದು ಮುಚ್ಚಾಗಿ ಮುಚ್ಚಿ ಮೂರರಿಂದ ನಾಲ್ಕು ವಿಜಲ್ ನಾನಿಲ್ಲಿ ಬರ್ಸ್ಕೊತಾ ಇದ್ದೀನಿ ನಾಲ್ಕು ವಿಜಲ್ ಯಾಕಂದ್ರೆ ಬಟಾಣಿ ಕಾಳು ಸ್ವಲ್ಪ ಗಟ್ಟಿ ಇರ್ತಾವಲ್ಲ ಅದಕ್ಕೋಸ್ಕರ ಇಲ್ಲಿ ಬೇಯಿಸ್ಕೋಬೇಕಾಗತ್ತೆ ಈಗ ನಾಲ್ಕು ವಿಜಲ್ ಬರ್ಸ್ಕೊಂಡ್ಮೇಲೆ ಮತ್ತೆ ತೋರಿಸ್ತೀನಿ ನೋಡಿ ಇಲ್ಲಿ ಆಲೂಗಡ್ಡೆ ಬಟಾಣಿ ಬೇಯಿಸ್ಲಿಕ್ಕೆ ಹಾಕಿದ್ನಲ್ಲ ಆಲೂಗಡ್ಡೆ ಮತ್ತು ಒಣ ಬಟಾಣಿ ಅದನ್ನೆಲ್ಲ ಈಗ ತಗೊಂಡ್ಬಿಡ್ತೀನಿ ನೋಡಿ ಬೆಂದಿದೆ ಕರೆಕ್ಟಾಗಿ ಚೆನ್ನಾಗಿ ಈಗ ಒಂದೊಂದೇ ನಾನು ಆಲೂಗಡ್ಡೆ ಮಾತ್ರ ತಗೋತೀನಿ ಬಟಾಣಿ ಅಲ್ಲೇ ಬಿಡ್ತೀನಿ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ ಎಲ್ಲ ಬಟಾಟಿ ತೆಗೆದೆ ಇದು ಆರಲಿ ಇದನ್ನ ಪುಡಿ ಮಾಡಿ ಇಟ್ಕೊತೀನಿ ನಾನೆಲ್ಲ ಇಲ್ಲಿ ಬಟಾಣಿ ಇದೆ ಇದನ್ನು ಸಹ ಎತ್ತಿಡ್ತೀನಿ ಈಗ ಏನು ಮಾಡ್ಬೇಕಂತ ಹೇಳಿ ನೋಡೋಣ ಬನ್ನಿ ನೋಡಿ ಗ್ಯಾಸ್ ಮೇಲೆ ಒಂದು ಕಳಂಗಿ ಇಟ್ಟಿದ್ದೀನಿ ಅದಕ್ಕೆ ನಾನಿಲ್ಲಿ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ಎಣ್ಣೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ ಎಣ್ಣೆ ಕಾಯಿಲಿ ಅಷ್ಟರಲ್ಲಿ ಇದಕ್ಕೆ ಏನೇನು ಹಾಕಬೇಕಪ್ಪ ಅಂದರೆ ಎಣ್ಣೆ ಹಾಕಿದ್ದೇನೆಲ್ಲ ನೋಡಿ ಒಂದು ಇಂಚಷ್ಟು ಇಲ್ಲಿ ಹಸಿ ಶುಂಠಿ ತೊಗೊಂಡಿದ್ದೇನೆ ಒಂದು ಇಂಚಷ್ಟು ಚಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಒಂದು ಎಂಟರಿಂದ ಹತ್ತು ಲವಂಗ ಒಂದು ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು ಇದು ಕಾಣ್ತಿರ್ಬೋದಲ್ಲ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಇಷ್ಟನ್ನು ನಾನೀಗ ಇಲ್ಲಿ ಎಣ್ಣೆಯಲ್ಲಿ ಹಾಕ್ತೇನೆ ಫ್ರೈ ಮಾಡಲಿಕ್ಕೆ ನೋಡಿ ಇದೀಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು ಮಸಾಲೆ ಮಾಡಲಿಕ್ಕೆ ಇದು ಈ ಥರ ನಾವು ಇದನ್ನು ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋನು ಎಣ್ಣೆಯಲ್ಲಿ ಮಸಾಲೆ ಪುರಿ ರೋಡ್ ಸೈಡ್ ಸಿಗುತ್ತಲ್ಲ ನಾವು ತಿನ್ಲಿಕ್ಕೆ ಹೋದರೆ ಆ ಥರನೇ ಆಗುತ್ತೆ ಇದು ತುಂಬ ಟೇಸ್ಟಿ ಆಗುತ್ತೆ ಮಸಾಲೆ ಪುರಿ ತುಂಬ ಈಸಿ ಕೂಡ ಈಗ ಇದು ಚೆನ್ನಾಗಿ ಇದು ಎಣ್ಣೆಯಲ್ಲಿ ಈಗ ಫ್ರೈ ಆಗಿದೆ ಈಗ ಎರಡರಿಂದ ಮೂರು ನಿಮಿಷ ಇದನ್ನು ಸ್ಲೋ ಉರಿಯಲ್ಲಿ ನಾನೀಗ ಫ್ರೈ ಮಾಡಿದ್ದೇನೆ ಈಗ ಇದಕ್ಕೆ ಇನ್ನೊಂದು ಹಾಕಬೇಕು ಏನಪ್ಪ ಅಂದರೆ ಕಾಯಿ ಮೆಣಸು ಕೂಡ ಹಾಕ್ತಾಯಿದ್ದೀನಿ ನೋಡಿ ಕಾಯಿ ಮೆಣಸು ಸ್ಲೋ ಇಟ್ಕೊಂಡೆ ಹಾಕೊಳ್ಳಿ ಉರಿ ಗ್ಯಾಸ್ ಹೈ ಇಡಬೇಡಿ ಯಾಕಂದರೆ ಪಟ್ಟಂತ ಒಡೆದು ಬಿಡ್ತಾವೆ ಮುಖಕ್ಕೆಲ್ಲ ಸಿಡಿ ಚಾನ್ಸ್ ತುಂಬ ಇದೆ ಇದಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ ನಿಮ್ಮ ಹತ್ರ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಿಗುತ್ತಲ್ಲ ಅದನ್ನು ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು ಈಗ ಇದಕ್ಕೆ ಒಂದು ಈರುಳ್ಳಿ ದಪ್ಪದಾಗಿ ಈ ಥರ ಕಟ್ ಮಾಡಿದ್ದೀನಿ ನೋಡಿ ನೋಡಿ ಈಗ ಹೇಗೆ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು ಫ್ರೈ ಆಗಿರುವಂಥ ಪದಾರ್ಥಗಳು ನೋಡಿ ಒಂದು ಈರುಳ್ಳಿ ಕೂಡ ಇದಕ್ಕೆ ದಪ್ಪದಾಗಿ ಕಟ್ ಮಾಡಿ ಇದನ್ನು ಕೂಡ ಹಾಕಿ ಇದಕ್ಕೆ ಎರಡು ಟೊಮೆಟೊ ಈ ಥರ ದಪ್ಪದಾಗಿ ಕಟ್ ಮಾಡಿ ಇಲ್ಲಿ ಸೇರಿಸ್ತಾ ಇದ್ದೀನಿ ನಾನು ನೋಡಿ ಈ ಥರ ನೋಡಿ ನೀವು ಇಲ್ಲಿ ಬ್ಯಾಡಿಗೆ ಮೆಣಸು ಕೂಡ ಹಾಕೋಬೋದು ಇದರಲ್ಲಿ ನಾನು ಇಲ್ಲಿ ಕಾಯಿ ಮೆಣಸು ಕೂಡ ಕಾಯಿ ಮೆಣಸು ಮಾತ್ರ ಹಾಕ್ತಾಯಿದ್ದೀನಿ ಚಿಲ್ಲಿ ಪೌಡರನ್ನು ಯೂಸ್ ಮಾಡೋಲ್ಲ ಏನೂ ಇಲ್ಲ ನೋಡಿ ಈ ಥರ ನಮಗೆ ನೋಡಿ ಎಷ್ಟು ಫ್ರೈ ಆಯ್ತಲ್ಲ ಈ ಥರ ಚೆನ್ನಾಗಿ ನಮಗೆ ಫ್ರೈ ಆಗಬೇಕು ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ ಹೈ ಫ್ಲೇಮಲ್ಲಿ ಫ್ರೈ ಮಾಡಲಿಕ್ಕೆ ಹೋದರೆ ಎಲ್ಲ ನಮಗೆ ಮುಖಕ್ಕೆ ಸಿಡಿಯುತ್ತೆ ಇದೀಗ ಚೆನ್ನಾಗಿ ಫ್ರೈ ಆಗಿದೆ ಗ್ಯಾಸನ್ನು ಇಲ್ಲಿ ಆಫ್ ಮಾಡ್ಕೊಂಡ್ಬಿಡ್ತೀನಿ ಇದು ಈಗ ಫುಲ್ಲು ತಣ್ಣಗಾಗಬೇಕು ನಮಗೆ ಮಿಕ್ಸಿ ಮಾಡಲಿಕ್ಕೆ ಫುಲ್ಲು ಮೇಲೆ ತೋರಿಸ್ತೇನೆ ನಿಮಗೆ ಹೇಗೆ ಅಂಥೇಳಿ ಫುಲ್ ಇದು ತನಗಾಗಲಿ ಫ್ರೆಂಡ್ಸ್ ಇದನ್ನು ಹೀಗೆ ಬಿಡ್ತೇನೆ ನಾನು ಇದರಲ್ಲೇ ಬಿಟ್ಟುಬಿಡ್ತೇನೆ ಇನ್ನೊಂಚೂರು ಮತ್ತು ಫ್ರೈ ಆಗುತ್ತೆ ಇದರಲ್ಲಿ ಕೂಡ ಹಾಗಾಗಿ ನೋಡಿ ಸಿಪ್ಪೆ ಬೇರೆ ಟೊಮೆಟೊ ಬೇರೆ ಆಗೋವರೆಗೂ ನಾವು ಹುರಿಬೇಕಾಗತ್ತೆ ನೋಡಿ ಎಣ್ಣೆಯಲ್ಲಿ ಗೊತ್ತಾಗುತ್ತಲ್ಲ ನೋಡಿ ಹೇಗೆ ಬೇರೆ ಬೇರೆ ಆಗುತ್ತೆ ಹಾಗಾಗಿ ಅದು ಹುರಿದಿದೆ ಅಂಥೇಳಿ ಅರ್ಥ ನಾನು ಇದು ಫುಲ್ಲು ತನಗಾಗುವವರಿಗೂ ಇದರಲ್ಲೇ ಬಿಟ್ಟುಬಿಡ್ತೇನೆ ನೋಡಿ ಎಲ್ಲ ತನಗಾಗಿದೆ ಇದನ್ನೆಲ್ಲ ನಾನು ಏನು ಮಾಡ್ತೀನಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡ್ತೀನಿ ಈಗ ಇದನ್ನು ರುಬ್ಬಬೇಕು ನೈಸಾಗಿ ನಾವು ಸಾಂಬಾರಿಗೆ ಹೇಗೆ ಮಸಾಲೆ ರುಬ್ತೀನಿ ನೋಡಿ ಆ ಥರ ನೈಸಾಗಿ ರುಬ್ಬಬೇಕಾಗುತ್ತೆ ನೋಡಿ ಇಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿರೋಂಥ ಮಸಾಲೆ ಎಲ್ಲ ಹಾಕಿದ್ದೀನಿ ಅದಕ್ಕೆ ನಾನಿಲ್ಲಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಇದ್ದೀನಿ ನೋಡಿ ಮತ್ತು ಇದಕ್ಕೆ ಪುದೀನ ಕ್ಲೀನ್ ಮಾಡಿ ತೊಳೆದು ಇಟ್ಟಿರೋಂಥ ಪುದೀನ ಪುದೀನ ಕೂಡ ಹಾಕಿದ್ದೀನಿ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನಾನು ನೀರು ಸೇರಿಸಿ ಇದನ್ನು ನೈಸಾಗಿ ರುಬ್ತೇನೆ ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ ನೈಸಾಗಿ ರುಬ್ಕೊಂಬರ್ತೀನಿ ಈಗ ನೋಡಿ ಈ ಥರ ನಾನು ನೈಸಾಗಿ ರುಬ್ಬಿದ್ದೇನೆಲ್ಲ ಈಗ ಸ್ವಲ್ಪ ನೀರು ಹಾಕಿ ರುಬ್ಬಿದೆ ಇದಕ್ಕೆ ಏನು ಮಾಡ್ತೀನಿ ಬೇಯಿಸಿಟ್ಟಿರೋಂಥ ಬಟಾಣಿ ಕೂಡ ಹಾಕ್ತಾಯಿದ್ದೀನಿ ನಾನು ಆವಾಗಲೇ ಕುಕ್ಕರಲ್ಲಿ ಬೇಯಿಸಿಟ್ಟಿದ್ದೆಲ್ಲ ಅದು ಒಂದೆರಡು ಸ್ಪೂನಷ್ಟು ದೊಡ್ಡ ಸ್ಪೂನಿಂದ ಎರಡು ಸ್ಪೂನಷ್ಟು ಬಿ ಮಿಕ್ಸಿ ಮಾಡ್ಕೊಂಬರ್ತೀನಿ ಅದನ್ನು ಕೂಡ ಇಲ್ಲಿ ನಾನು ನೈಸಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ಇದರೊಟ್ಟಿಗೆನೆ ನೋಡಿ ಇಲ್ಲಿ ಈ ಥರ ನಾನು ಮಿಕ್ಸಿ ಮಾಡಿದ್ದೀನಿ ಈಗ ಒಗ್ಗರಣೆ ಕೊಡೋಣ ಬನ್ನಿ ನೋಡಿ ಗ್ಯಾಸ್ ಮೇಲೆ ನಾನು ಇದೀಗ ಫ್ರೈ ಮಾಡ್ಕೊಂಡೆಲ್ಲ ಫ್ರೆಂಡ್ಸ ಅದೇ ಕಡಾವಂಗಿ ಇಲ್ಲಿ ಇಟ್ಟಿದ್ದೀನಿ ಎಣ್ಣೆ ಕಡಾವಂಗಿ ಇರೋದರಿಂದ ಈಗ ಇದಕ್ಕೆ ಸಾಧಾರಣ ಏನು ಇಲ್ಲ ಅಂದರೆ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕು ಇಲ್ಲಿ ಮಸಾಲೆ ಎಣ್ಣೆಯಲ್ಲೇ ಫ್ರೈ ಆಗಬೇಕಾಗತ್ತೆ ನೋಡಿ ಈಗ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ ಎಣ್ಣೆ ಕಾಯಿಲಿ ಅದು ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಮಾಕಳೆ ಕೈ ರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ ವಿಡಿಯೋ ನೋಡಿ ಕೂಡ ಹಾಗೆ ಬಿಡಬೇಡಿ ಒಂದು ಲೈಕ್ ಮಾಡಿ ನೋಡಿ ಇಲ್ಲಿ ಚೆನ್ನಾಗಿ ಎಣ್ಣೆ ಕಾದಿದೆ ಈಗ ರುಬ್ಬಿರೋಂಥ ಮಸಾಲೆನ ನಾನು ಇದಕ್ಕೆ ಎಲ್ಲವನ್ನು ಸೇರಿಸ್ಕೊಂಡ್ಬಿಡ್ತೀನಿ ನೋಡಿ ಈ ಥರ ಇದು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು ನಾವು ಕೈ ಬಿಡ್ಲಾರ್ದಾಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಹೋಗಬೇಕು ನೋಡಿ ಇದೀಗ ಎರಡರಿಂದ ಮೂರು ನಿಮಿಷ ನಾನು ಸ್ಲೋ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ ಹಸಿ ವಾಸನೆ ಹೋಗಿ ಹೋಗಬೇಕು ಎಲ್ಲ ನಾವು ರುಬ್ಬಿರ್ತೀವಿ ನೋಡಿ ಅದು ಹಸಿ ವಾಸನೆ ಹೋಗಬೇಕು ಚೆನ್ನಾಗಿ ನೋಡಿ ನಿಮಗೆ ಈಗ ಕಾಣ್ತಿರ್ಬೋದು ನಾನು ಇಲ್ಲೇನು ಮಾಡಿದ್ದೀನಂದರೆ ಮಿಕ್ಸಿಯಲ್ಲಿ ರುಬ್ಬಿರೋದ್ರಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ ಮಿಕ್ಸಿಯಲ್ಲಿ ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಲಿಲ್ಲ ಯಾಕಂದರೆ ನಾವು ಇನ್ನೂ ಇದರಲ್ಲಿ ತಕ್ಕೋಬೇಕಾಗತ್ತಲ್ಲ ಬಟಾಣಿಯಲ್ಲಿ ಕೂಡ ನೀರಿರುತ್ತೆ ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ ಇಲ್ಲಿ ಮಸಾಲೆಗೆ ಹಾಗಾಗಿ ಇದನ್ನು ಕೂಡ ಈಗ ಸ್ವಲ್ಪ ಕುದಿಸ್ಕೊಳ್ಳನು ಈ ಟೈಮಲ್ಲಿ ನಾವು ಕುದಿಸುವಾಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀವಿ ಬಟಾಟಿ ಮತ್ತು ಬಟ ಆಲೂಗಡ್ಡೆ ಬೇಯಿಸ್ಕೊಳ್ಳುವಾಗ ಈಗ ನಮಗೆ ರುಚಿಗೆ ಉಪ್ಪನ್ನು ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ ಈಗ ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ ನೋಡಿ ಈಗ ಉಪ್ಪಣ್ಣು ಕೂಡ ಸೇರಿಸಿದ್ದೀನಿ ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ ಇದೀಗ ಚೆನ್ನಾಗಿ ಕುದೀಲಿ ಒಂದು ಕುದಿ ನೋಡಿ ಈಗ ಒಂದು ಕುದಿ ಬಂದಿದೆ ನಿಮಗೆ ಕಾಣ್ತಿರ್ಬೋದು ಈ ಸಮಯದಲ್ಲಿ ನಾನಿಲ್ಲಿ ಆಲೂಗಡ್ಡೆ ಬೇಯಿಸಿಟ್ಟಿದ್ದೆಲ್ಲ ಆಲೂಗಡ್ಡೆನ ಸೇರಿಸ್ಕೊತಾ ಇದ್ದೀನಿ ನೋಡಿ ಇದಕ್ಕೆ ಪುಡಿ ಮಾಡಿ ಎಲ್ಲ ಆಲೂಗಡ್ಡೆನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ಈಗ ಈಗ ಇದನ್ನು ಕೂಡ ನಾನು ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಎಲ್ಲ ಒಂದು ಥರ ನಾವು ಇಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ ಈಗ ಎಲ್ಲೂ ಇದು ಆಗಬಾರ್ದು ಗಂಟೆ ಗಂಟೆ ಥರ ಇರಬಾರ್ದು ಆಲೂಗಡ್ಡೆ ಇದರೊಟ್ಟಿಗೇ ಮಿಕ್ಸ್ ಮಾಡಿಬಿಡ್ತೀನಿ ಎಲ್ಲ ನೋಡಿ ಆಲೂಗಡ್ಡೆ ಕೂಡ ಎಲ್ಲ ಮಿಕ್ಸ್ ಮಾಡಿದ್ನಿ ನಾನೀಗ ನೋಡಿ ನಿಮಗೆ ಕಾಣ್ತಿರ್ಬೋದು ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಚಾಟ್ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ ನೋಡಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ ನಿಮಗೆ ಇಲ್ಲಿ ಚಿಲ್ಲಿ ಪೌಡ್ರ್ ಕೂಡ ಹಾಕಬೇಕು ಅನಿಸಿದರೆ ನೀವು ಹಾಕೋಬೋದು ನಾನಿಲ್ಲಿ ಚಿಲ್ಲಿ ಆ್ಯಡ್ ಮಾಡ್ತಾ ಇಲ್ಲ ಕಾಯಿ ಮೆಣಸು ಮಾತ್ರ ಇದ್ದೀನಿ ನಿಮಗೆ ಖಾರ ಏನಾದರೂ ಜಾಸ್ತಿ ತಿತ್ತೀನಿ ಅಂದರೆ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಳಿ ಮತ್ತು ಮ್ಯಾಂಗೋ ಪೌಡ್ರ್ ಇದ್ದರೆ ಸ್ವಲ್ಪ ಸೇರಿಸ್ಕೊಳ್ಳಿ ಮ್ಯಾಂಗೋ ಪೌಡ್ರ್ ತುಂಬ ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ ಸ್ವಲ್ಪ ನೋಡಿ ಸ್ವಲ್ಪ ಸ್ವಲ್ಪ ನಾನಿಲ್ಲಿ ಮ್ಯಾಂಗೋ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೀನಿ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಕು ನಮಗೆ ಮತ್ತು ಜಾಸ್ತಿ ಇದು ಆಗಿಬಿಡುತ್ತೆ ಅದು ನೋಡಿ ನಾನಿಲ್ಲಿ ಅರ್ಧ ಕೆ ಜಿ ಬಟಾಣಿ ಇದು ಮಸಾಲೆ ಮಾಡ್ತಾ ಇದ್ದೀನಿ ಅರ್ಧ ಕೆ ಜಿ ಬಟಾಣಿದಿದು ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ ಇದಕ್ಕೆ ನಾನು ನೋಡಿ ಎಲ್ಲ ಮಸಾಲೆ ಸೇರಿಸಿದ ಮೇಲೆ ಇದಕ್ಕೆ ಈಗ ಬೇಯಿಸಿಟ್ಟಿರೋಂಥ ಬಟಾಣಿ ಕಾಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲ ಇಲ್ಲಿ ಇದನ್ನ ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಎಲ್ಲ ಕರೆಕ್ಟಾಗಿ ಒಂದೋ ಥರ ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ ಈ ಥರ ಇದನ್ನು ನಾವು ರೋಡ್ ಸೈಡ್ ಯಾವ ಥರ ತಿತ್ತಿ ನೋಡಿ ಪಾ ಮಸಾಲೆ ಪುರಿ ಅದೇ ಥರ ಅಷ್ಟೇ ಟೇಸ್ಟಿಯಾಗಿರುತ್ತೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ ನಾವು ಹೊರಗಡೆ ಹೋಗಿ ತಿನ್ನೋ ಬದಲು ಮನೆಯಲ್ಲೇ ಈ ಥರ ನಾವು ಮಾಡ್ಕೊಂಡು ತಿನ್ಬೋದು ಈಗ ಇದನ್ನೇನು ಮಾಡ್ತೀನಪ್ಪ ಅಂದರೆ ಒಂದು ಐದರಿಂದ ಆರು ನಿಮಿಷ ನಾನಿಲ್ಲಿ ಬೇಯಿಸ್ಕೋತೇನೆ ಈಗ ಚೆನ್ನಾಗಿ ಬೇ ಕುದಿಬೇಕಿದು ಐದರಿಂದ ಆರು ನಿಮಿಷ ಇದನ್ನೀಗ ಎಲ್ಲ ಮಿಕ್ಸ್ ಮಾಡಿದ್ದೇನೆ ನಾನಿಲ್ಲಿ ಐದರಿಂದ ಆರು ನಿಮಿಷ ಇದನ್ನು ಕುದಿಸ್ಕೊತೀನಿ ನೋಡಿ ಇದು ಈಗ ಚೆನ್ನಾಗಿ ಕುದೀತಾ ಇದೆ ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೇನೆ ಇದು ಚೆನ್ನಾಗಿ ಕುದ್ದಿದೆ ಉಪಕಾರ ನೀವು ಈಗಲೇ ಚೆಕ್ ಮಾಡ್ಕೋಬಹುದು ಹೇಗಿದೆ ಅಂತೇಳಿ ನೋಡ್ಬೋದು ಇದು ಕರೆಕ್ಟಾಗಿದೆ ನಾನು ಇಲ್ಲಿ ಚಿಲ್ಲಿ ಏನೂ ಹಾಕಿಲ್ಲ ಕರೆಕ್ಟಾಗಿ ಕೂಡ ಬೆಂದಿದೆ ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೇನೆ ಫ್ರೆಂಡ್ಸ್ ಈಗ ಮುಂದಿನ ಏನಂತ ಹೇಳಿ ತೋರಿಸ್ತೇನೆ ನೋಡಿ ಇಲ್ಲಿ ಎಣ್ಣೆ ಕಾಯಿಲೆಕ್ಕಿಟ್ಟಿದ್ದೇನೆ ಇದು ಪುರಿ ಪಾನಿಪುರಿದು ಇದು ನಾವು ಬೇಕಾರೆ ಪುರಿ ಮನೆಯಲ್ಲೇ ಮಾಡ್ಕೋಬೋದು ಇದು ಪಾನಿಪುರಿದು ನಾನು ಹೊರಗಡೆದು ಕೊಂಡು ತಂದದ್ದು ನಿಮಗೆ ಎಣ್ಣೆಯಲ್ಲಿ ಕರೆದು ತೋರಿಸ್ತಾ ಇದ್ದೀನಿ ಈಗೇನು ಈಸಿಯಾಗಿ ಸಿಗುತ್ತೆ ಇದು ಹಾಗಾಗಿ ಇದು ಬೇಕು ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ ಈ ಥರ ಎಣ್ಣೆಯಲ್ಲಿ ಕರ್ಕೊಂಡ್ಬಿಟ್ರೆ ಪೂರಿ ರೆಡಿ ಆಗ್ತವೆ ನಮಗೆ ಪಾನಿಪುರಿ ಪಾನಿಪುರಿ ಮಾಡಲಿಕ್ಕೂ ಇವ ಬೇಕು ಇದಕ್ಕೂ ಬೇಕು ಈಗ ಪುರಿ ರೆಡಿಯಾಗಿದ್ದಾವೆ ಎಣ್ಣೆಯಲ್ಲಿ ಕರೆದು ತಗೊಂಡ್ಬಿಡ್ತೀನಿ ಈಗ ಎಲ್ಲ ನೋಡಿ ಈಗ ಇನ್ನೊಂದು ಸ್ವಲ್ಪ ನಾನು ಕರ್ಕೊಂಡ್ಮೇಲೆ ತೋರಿಸ್ತೀನಿ ನೋಡಿ ಪುರಿ ಅಂತೂ ಕರ್ಕೊಂಡೆ ಫ್ರೆಂಡ್ಸ ಈಗ ಮಸಾಲೆ ಪುರಿಗೆ ಹೇಗೆ ರೆಡಿ ಮಾಡೋದು ಅಂಥೇಳಿ ತೋರಿಸ್ತೇನೆ ಈಗ ಇದೇ ಪುರಿನ ನಾನು ಇಲ್ಲಿ ಒಂದೊಂದಾಗಿನೇ ಈ ಥರ ಈಗ ತುಂಡು ಮಾಡ್ಕೊಂಡ್ಬಿಡ್ತೀನಿ ನೋಡಿ ಈ ಥರ ನಾವು ಇದನ್ನು ತುಂಡು ಮಾಡ್ಕೋಬೇಕಾಗತ್ತೆ ಪು ಇದೇ ಪಾನಿಪುರಿನ ನೋಡಿ ಇಲ್ಲಿ ಪೂರಿ ಎಲ್ಲ ನಾನೀಗ ಇದನ್ನ ಮಾಡಿದ್ದೀನಿ ಇಲ್ಲಿ ಮಸಾಲೆನ ಹಾಕ್ತೀನಿ ನೋಡಿ ನೋಡಿ ಇದು ಎಲ್ಲ ಪದಾರ್ಥ ಮಸಾಲೆದು ತುಂಬ ಚೆನ್ನಾಗಿದೆ ಈ ಥರ ಈಗ ಇದ್ರ ಮೇಲೆ ಸ್ವಲ್ಪ ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ ಮತ್ತು ಸಿಪ್ಪೆ ತೆಗೆದು ತುರಿದು ಇಟ್ಟಿದ್ದೇನೆ ಕ್ಯಾರೆಟ್ ಕೂಡ ಹಾಕ್ತಾಯಿದ್ದೀನಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ನೋಡಿ ಈ ಥರ ಸೇವಾ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ನೋಡಿ ಲಾಸ್ಟಲ್ಲಿ ಸ್ವಲ್ಪ ಡೆಕೋರೇಷನ್ಗೋಸ್ಕರ ಕೊತ್ತಂಬರಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಹೇಗೆ ಬಂದಿದೆ ಅಂತ ಕಮೆಂಟ್ ಕೂಡ ಮಾಡಿ ಹೇಳಿ ನೋಡಿ ಮಸಾಲೆ ಪುರಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ನಿಮಗೂ ಕಾಣ್ತಿರ್ಬೋದು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕೂಡಲೇ ಮಾಡೋ ಅಂಥದ್ದು ನಾವು ರಸ್ತೆ ಬದಿ ತಿನ್ನೋದು ಹೋಗಿ ತಿಂತೀವಿ ನೋಡಿ ಅಲ್ಲಿ ಆ ಥರ ತಿನ್ನೋಕ್ಕಿಂತ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಹಾಕಳಿ ಕೈ ರುಚಿನ ವಿಡಿಯೋ ನೋಡಿ ಆಗಿ ಬಿಡೋಡಿ ಒಂದು ಲೈಕ್ ಕೂಡ ಮಾಡಿ